Hi friends, welcome back to Manthan Kitchen. ಇವತ್ತು ನಾನು ನಿಮಗೆ ಒಂದು ಹೆಲ್ದಿ ಮತ್ತು ಟೇಸ್ಟಿ ಆದ ಬೆಸ್ಟ್ ಈವ್ನಿಂಗ್ ಸ್ನ್ಯಾಕ್ಸ್ motte bonda ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಕೇಳಿದ್ರೆ ಏನೇನೋ ಅನ್ಹೆಲ್ದಿ ಪಾಕೆಟ್ ಫುಡ್ ಕೊಡಿಸೋ ಬದಲು ಈ ಪ್ರೋಟೀನ್ ರಿಚ್ ಬೋಂಡನ ನೀವು ಮಾಡಿಕೊಡ್ಬಹುದು. ಹೆಲ್ದಿಯಾಗಿ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಬನ್ನಿ, ಇನ್ನು ತಡ ಮಾಡದೆ ಈ ಹೆಲ್ದಿಯಾಗಿರುವಂತಹ ಮೊಟ್ಟೆ ಬೋಂಡನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಮೊಟ್ಟೆನ ಮ್ಯಾರಿನೇಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ಅರ್ಧ ಚಮಚದಷ್ಟು ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ. ಅರ್ಧ ಚಮಚದಷ್ಟು ಖಾರದ ಪುಡಿ, ಅಂದರೆ ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಅರ್ಧ ಚಮಚದಷ್ಟು ಪೆಪ್ಪರ್ ಪೌಡ್ರ್, ಅಂದರೆ ಕಪ್ಪು ಕಾಳು ಮೆಣಸಿನ ಪುಡಿನ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಕಾಲು ನಿಂಬೆಹಣ್ಣನ್ನು ಸೇರಿಸ್ಕೋತಾ ಇದ್ದೀನಿ. ಅಂದರೆ ಒಂದು ನಿಂಬೆಹಣ್ಣಲ್ಲಿ ಕಾಲು ಭಾಗದಷ್ಟು ನಿಂಬೆಹಣ್ಣಿನ ಜ್ಯೂಸನ್ನ ಮಾತ್ರ ಸೇರಿಸ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಥರ ಅನಿಸಿದ್ರೆ ನಿಮಗೆ ಒಂದೆರಡು ಸ್ಪೂನ್, 1 ಸ್ಪೂನ್ ಅಥವಾ 2 ಸ್ಪೂನ್ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮ್ಯಾರಿನೇಟ್ ಮಾಡೋಕ್ಕೆ ನಮಗೆ ಮಿಕ್ಸ್ಚರ್ ರೆಡಿ ಆಗುತ್ತೆ. ಇದನ್ನೆಲ್ಲ ತೊಗೊಂಡಿದ್ದಾದಮೇಲೆ ನೋಡಿ, ನಾನಿಲ್ಲಿ 6 ಮೊಟ್ಟೆನ ಈ ಥರ ಉಪ್ಪು ಹಾಕಿ ನೀರಲ್ಲಿ ಬೇಯಿಸ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಈ ಥರ ಅರ್ಧಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದೊಂದೇ ಮೊಟ್ಟೆಗಳನ್ನ ಕೈಯಲ್ಲಿ ತೊಗೊಂಡು ಒಂದೊಂದಕ್ಕೆ ನೀಟಾಗಿ ಹಚ್ಕೋತಾ ಇದ್ದೀನಿ.
ಒಂದು ಕಡೆ ಸೈಡು ಹಚ್ಕೊಂಡಿದ್ದಾದಮೇಲೆ ತಿರುಗಿಸ್ಕೊಂಡು ಇನ್ನೊಂದು ಕಡೆ ಸೈಡು ಕೂಡ ನೀಟಾಗಿ ಹಚ್ಕೋತಾ ಇದ್ದೀನಿ. ಈ ಥರ ಹಚ್ಕೊಳ್ಳೋದ್ರಿಂದ ಮೊಟ್ಟೆಗೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನೀವು ಮ್ಯಾರಿನೇಟ್ ಮಾಡೋದಕ್ಕೆ ಗರಂ ಮಸಾಲ ಮತ್ತು ಮೊಟ್ಟೆ ಮಸಾಲ ಕೂಡ ಯೂಸ್ ಮಾಡಬಹುದು. ನಾನು ಇಲ್ಲಿ ಹೋಲ್ ಮೊಟ್ಟೆನ ಯೂಸ್ ಮಾಡಿಲ್ಲ, ಅಂದರೆ ಉಂಡೆ ಮೊಟ್ಟೆನ ಪೂರ್ತಿಯಾಗಿ ಯೂಸ್ ಮಾಡಿಲ್ಲ, ಅದ ಕಟ್ ಮಾಡಿ ಯೂಸ್ ಮಾಡಿದ್ದೀನಿ. ನೀವು ಪೂರ್ತಿ ಮೊಟ್ಟೆನ ಯೂಸ್ ಮಾಡ್ತೀರಾ ಅಂತ ಅಂದರೆ ಮಧ್ಯದಲ್ಲಿ ಕಟ್ ಮಾಡ್ಕೊಂಬಿಟ್ಟು ಅದ್ರೊಳಗಡೆ ಅದನ್ನು ಕೂಡ ಮ್ಯಾರಿನೇಟ್ ಮಾಡಿ ಯೂಸ್ ಮಾಡಬಹುದು. ಕಟ್ ಮಾಡಿಲ್ಲ ಅಂತ ಅಂದರೆ ಮೊಟ್ಟೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಹೋಲ್ ಮೊಟ್ಟೆ ಯೂಸ್ ಮಾಡಬೇಕಾದ್ರೆ ಈ ಥರ ಅರ್ಧ ಮೊಟ್ಟೆ ಯೂಸ್ ಮಾಡಿದ್ರೆ ಸಿಡಿಯೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ನೋಡಿ, ನಾನಿಲ್ಲಿ ಎಲ್ಲ ಮೊಟ್ಟೆ ಕೂಡ ನಾವು ಇಟ್ಕೊಂಡಿದ್ದಂಥ ಮಸಾಲೆನ ನೀಟಾಗಿ ಹಚ್ಚಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಬೋಂಡ ಮಾಡ್ಕೊಳ್ಳೋದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಬೋಂಡ ಹಿಟ್ಟು ಕಲಸ್ಕೊಳ್ಳೋಕ್ಕೋಸ್ಕರ ಒಂದು ಪಾತ್ರೆಗೆ ಒಂದು ಕಪ್ಪು ಆಗುವಷ್ಟು ಕಡಲೆ ಹಿಟ್ಟು, ಅಂದರೆ ಮಾಮೂಲಿ ಪ್ಯಾಕೆಟ್ ಕಡಲೆ ಹಿಟ್ಟು ಬರುತ್ತಲ್ವ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಜಾಗದಲ್ಲಿ ನೀವು ಕಾರ್ನ್ಫ್ಲೋರ್ ಕೂಡ ಯೂಸ್ ಮಾಡಬಹುದು.
ಒಂದು 1/4 ಚಮಚದಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ನಿಮಗೆ ಜೀರಿಗೆ ಹಾಕೋಕೆ ಇಷ್ಟ ಇಲ್ಲ ಅಂತಂದರೆ ಜೀರಿಗೆ ಪುಡಿ ಮಾಡಿ ಕೂಡ ಯೂಸ್ ಮಾಡಬಹುದು. ಅರ್ಧ ಚಮಚದಷ್ಟು ಮೆಣಸಿನ ಪುಡಿನ ಹಾಕೋತಾ ಇದ್ದೀನಿ. ಮೆಣಸಿನ ಪುಡಿನ ಹಾಕಿದಾದಮೇಲೆ 1 ಚಮಚದಷ್ಟು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಸೋಡದ ಪುಡಿನ ಹಾಕೋತಾ ಇದ್ದೀನಿ. ಬೋಂಡ ಅಂದರೆ ಸೋಡದ ಪುಡಿ ಇರಲೇಬೇಕಲ್ವ, ಅದು ಚೆನ್ನಾಗಿ ಊದಬೇಕಂದ್ರೆ ಸೋಡದ ಪುಡಿ ಹಾಕ್ಕೊಳ್ಳೇಬೇಕಾಗತ್ತೆ.
ಒಂದು ಚಮಚದಷ್ಟು ಮನೆಯಲ್ಲೇ ಮಾಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ನೀವು ಹೊರಗಡೆಯಿಂದ ತರೋದಾದರೆ ಅರ್ಧ ಚಮಚ ಸಾಕಾಗತ್ತೆ. ಇದೆಲ್ಲ ಹಾಕೊಂಡಿದ್ದಾದಮೇಲೆ ಕೊನೆಯಲ್ಲಿ ಕಟ್ ಮಾಡಿರುವಂತಹ ಒಂದು 4 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಸೇಮ್ ನೀವು ಆಲೂಗೆಡ್ಡೆ ಬೋಂಡ ಎಲ್ಲ ಮಾಡ್ತೀರಲ್ವ, ಅದೇ ರೀತಿ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ನಾನು ಈ ಥರ ಇಷ್ಟು ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ. ತುಂಬ ದಪ್ಪನೂ ಆಗಬಾರ್ದು, ತುಂಬ ತೆಳ್ಳಗೂ ಆಗಬಾರ್ದು. ತುಂಬ ತೆಳ್ಳಗಾದರೆ ಬೋಂಡಕ್ಕೆ ಮೊಟ್ಟೆಗೆ ಅದು ಹತ್ತಲ್ಲ ನೀಟಾಗಿ. ನೋಡಿ, ನಾನು ಇಷ್ಟು ಹದವಾಗಿ ಕಲಿಸ್ಕೊಂಡಿದ್ದೀನಿ, ಇಷ್ಟು ಪರ್ಫೆಕ್ಟ್ ಆಗುತ್ತೆ. ಇವಾಗ ಇದನ್ನು ಮೊಟ್ಟೆನ ಈ ಥರ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಈ ಥರ ಹಾಕ್ತೀನಿ. ನೀವು ನಾರ್ಮಲ್ ಬೋಂಡ ಮಾಡ್ತೀರಲ್ವ, ಆ ಥರ ಎಲ್ಲ ಈ ಥರ ಮಡ್ಚಿ ಮಡ್ಚಿ ಹಾಕಿದ್ರೆ ಅದು ಎಗ್ ಓಕ್ ಏನಿರುತ್ತೆ ಅದಕ್ಕೆ ಒಂದೊಂದ್ಸಲ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈ ಥರ ಮಾಡೋದ್ರಿಂದ ಮೊಟ್ಟೆ ಎಲ್ಲೋ ಭಾಗ ಏನಿರುತ್ತೆ ಅದು ಸಪ್ರೇಟ್ ಆಗಲ್ಲ. ಇವಾಗ ಇದನ್ನು ಸರಿಯಾಗಿ ಕಲಿಸ್ಕೊಂಡಿದ್ದಾಗಿದೆ. ಇಷ್ಟರಲ್ಲಿ ನಾನು ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಪರ್ಫೆಕ್ಟಾಗಿ ಆಗಿದೆ. ಇವಾಗ ಒಂದೊಂದೇ ಮೊಟ್ಟೆ ಬೋಂಡಗಳನ್ನು ಅದ್ರೊಳಗೆ ಎಣ್ಣೆ ಒಳಗಡೆ ಬಿಟ್ಕೋತಾ ಇದ್ದೀನಿ. ಒಂದು ಕಡೆ ಸೈಡು ನೀಟಾಗಿ ಬೆಂದು ಕಲರ್ ಚೇಂಜ್ ಆದಮೇಲೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆ ಸೈಡ್ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನು ಎಲ್ಲದೂ ಕೂಡ ಮಡ್ಚಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ. ಸೇಮ್ ನೀವು bonda ಫ್ರೈ ಮಾಡ್ಕೋತೀರಲ್ವ, ಅದೇ ರೀತಿ ಎರಡು ಸೈಡು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಎರಡು ಕಡೆ ಕೂಡ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಎಲ್ಲ ಬೋಂಡಗಳನ್ನು ಹೊರಗಡೆ ತೆಕ್ಕೋತಾ ಇದ್ದೀನಿ. ನೋಡಿ, ನಾವು ಫೈನಲಿ ಈ ಥರ ಕಾಣಿಸ್ತಾ ಇದೆ. ಉಳಿದಿರೋಂಥ ಮೊಟ್ಟೆಗಳನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ಮೊದಲು ಯಾವ ರೀತಿ ಮಾಡ್ಕೊಂಡ್ವಿ ಅದೇ ರೀತಿ ಎಲ್ಲ ಮೊಟ್ಟೆ ಬೋಂಡಗಳನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ ಅದನ್ನು ಕೂಡ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಮಾಡಿ ತೆಗೆದಿಟ್ಕೊಂಡಿರುವಂತಹ ಎಲ್ಲ ಬೋಂಡಗಳನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ನಮ್ಮ ಮೊಟ್ಟೆ ಬೋಂಡ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ. ನೀವು ಹೊರಗಡೆ ತಿಂತೀರಲ್ವ, ಅದೇ ಟೇಸ್ಟಲ್ಲಿ ಸೇಮ್ ಟೇಸ್ಟ್ ಬರುತ್ತೆ. ನೋಡಿ, ಕಟ್ ಮಾಡಿರೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಅದರಲ್ಲಿ ನಾವು ಮಸಾಲೆ ಹಾಕಿದ್ವಲ್ಲ, ಅದು ಕೂಡ ರೆಡ್ಡಾಗಿ ಕಾಣಿಸ್ತಿದೆ. ನೋಡಿ, ಎಷ್ಟು ಸೂಪರಾಗಿ ರೆಡಿಯಾಗಿದೆ. ನೋಡಿದ್ರಲ್ವ ಮನೆಯಲ್ಲೇ ಮೊಟ್ಟೆ ಬೋಂಡನ ಎಷ್ಟು ಸೂಪರ್ ಟೇಸ್ಟಿಯಾಗಿ ಮಾಡಬಹುದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchenಗೆ. Thank you.